ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಂತ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರ ಎಂಬತ್ತು ಗದ್ಯಗಳು. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪ್ರಸ್ತುತ ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಬ್ರಹ್ಮಪುರಾಣದ ಮುಂದಿನ ವಾಕ್ಯ ಹೀಗಿದೆ: ಕಾಲ ಜೀವ ಗುಣಾದೀನಂ ಅಭಿಮಾನಿ ಚತುರ್ಮುಖಃ ಸರ್ವಜೀವಾಭಿಮಾನಿ ತದ್ವಂಶಃ ಇತ್ಯೇವ ಚ ಉಚ್ಯತೆ. ಕಾಲ ಜೀವ ಗುಣಾದೀನಾಂ ಅಭಿಮಾನಿ ಚತುರ್ಮುಖಃ ಸರ್ವಜೀವಾಭಿಮಾನಿ ತ್ವದಂಶಂ ಇತ್ಯೇವ ಚ ಉಚ್ಯತೆ ಎಂಬುದಾಗಿ ಇದೆ. ಇದರ ಅರ್ಥ ಏನು? ಕಾಲ, ಜೀವ ಮತ್ತು ಗುಣಗಳಿಗೆ ಅಷ್ಟೇ ಅಲ್ಲದೆ ನಾಮಕ್ಕೂ ನಾಮಾಭಿಮಾನಿಗೆ ಚತುರ್ಮುಖನೇ ಅಭಿಮಾ ಅಭಿಮಾನಿಯಾಗಿದ್ದಾನೆ. ಸರ್ವಜೀವಕ್ಕೆ ಅಭಿಮಾನಿ ಭಗವಂತ ಅಂದರೆ ಚತುರ್ಮುಖ ಬ್ರಹ್ಮದೇವರು. ಈ ಸರ್ವಜೀವರು ಸಹ ತದಂಶ ಅಂದರೆ ಭಗವಂತನ ಭಿನ್ನಾಂಶರು ಎಂದೇ ಹೇಳಲ್ಪಟ್ಟಿದೆ ಎಂದರ್ಥ. ಇದನ್ನು ನಾವು ಪುರಾಣ ಪುರುಷೋತ್ತಮ ಎಂಬುದಕ್ಕೆ ಹೇಗೆ ತಿಳಿದುಕೊಳ್ಳುವುದು? ಇದನ್ನು ಶ್ರೀಮಧ್ವಾಚಾರ್ಯರು ಭಾಗವತದ ಮೂರನೇ ಸ್ಕಂದ ಆರನೇ ಅಧ್ಯಾಯದ ಆರನೇ ಶ್ಲೋಕಕ್ಕೆ ತಮ್ಮ ವ್ಯಾಖ್ಯಾನವನ್ನು ತಿಳಿಸುತ್ತಾ ಇದ್ದಾರೆ. ಭಾಗವತದ ಮೂರನೇ ಸ್ಕಂದದ ಆರನೇ ಅಧ್ಯಾಯದ ಆರನೇ ಶ್ಲೋಕ ಏನು ಹೇಳ್ತಾ ಇದೆ ಅಂದರೆ, ಸೋಪಿ ಅಂಶ ಗುಣ ಕಾಲಾತ್ಮ ಭಗವದ್ದೃಷ್ಟಿಗೋಚರಂ ಆತ್ಮಾನಂ ವ್ಯಕರೋದ್ ಆತ್ಮ ವಿಶ್ವಸ್ಯ ಅಸ್ಯ ಶ್ರೀಸುಕ್ಷಯ.
ಇದರ ಅರ್ಥವೇನು? ಜೀವರು ಸತ್ವ ಮೊದಲಾದ ಗುಣಗಳು ಕರ್ಮಗಳು ಫಲಿಸುವಂತೆ ಮಾಡುವ ಕಾಲ ಇವುಗಳಿಗೆ ಅಭಿಮಾನಿಗಳಾದ ಅಂಶ ಗುಣ ಕಾಲಾತ್ಮ ಆ ಮಹತತ್ವಕ್ಕೆ ಸಾಪಿ ಅಭಿಮಾನಿಗಳಾದ ಬ್ರಹ್ಮದೇವರು ಕೂಡ ಶ್ರೀಹರಿಯ ಕಟಾಕ್ಷಕ್ಕೆ ವಿಷಯರಾಗಿ ಭಗವದ್ ದೃಷ್ಟಿಗೋಚರ ಸನ್ ಈ ಪ್ರಪಂಚದ ಸೃಷ್ಟಿಯ ಇಚ್ಛೆಯಿಂದ ತಮ್ಮದೆಂದು ವಿಷಯವಾದ ಮಹತ್ತತ್ವವನ್ನು ಆತ್ಮಾನಾಂ ಪರಿಣಾಮ ಹೊಂದುವುದನ್ನಾಗಿ ಮಾಡಿದರು. ವ್ಯಕರೋತ್. ಹೀಗೆ ಪ್ರಪಂಚದ ಪಂಚೀಕರಣವನ್ನು ವಿವರಿಸುತ್ತಿದ್ದಾರೆ. ಜೀವರು, ಸತ್ವಾದಿ ಗುಣಗಳು ಮತ್ತು ಸೃಷ್ಟಿಕಾಲ ಇವುಗಳಿಗೆ ಅಭಿಮಾನಿಯಾದ ಮಹತತ್ವಾಭಿಮಾನಿ ಚತುರ್ಮುಖ ಇವನು ಭಗವಂತನ ಕೃಪಾದೃಷ್ಟಿ ಗೋಚರನಾಗಿ ಸೃಷ್ಟಿ ಮಾಡುವ ಬಯಕೆಯಿಂದ ತನ್ನ ಮಹತ್ತತ್ವವನ್ನು ಅಹಂಕಾರ ತತ್ವವನ್ನಾಗಿ ಪರಿಣಮಿಸುವಂತೆ ಮಾಡಿದ. ಬ್ರಹ್ಮದೇವರು ಚೇತನರು, ಅಹಂಕಾರ ಅಚೇತನ ತತ್ವ. ಹೇಗೆ ಸಾಧ್ಯವಾಗುತ್ತೆ ಅಂದರೆ ಅಚೇತನ ರೂಪವಾಗಿ ಬ್ರಹ್ಮ ಪರಿಣಮಿಸಲಾರ. ಆದ್ದರಿಂದ ಶ್ಲೋಕದ ಸಹ ಸುಶಿಕ್ಷಯ ಆತ್ಮಾನಂ ವ್ಯಕರೋತ್ ಎಂಬಲ್ಲಿ ಸಹ ಎಂದರೆ ಮಹಾನ್ ಎಂದು ಕರೆಯಿಸುವ ಮಹತತ್ವ ಅಂದಿಟ್ಟುಕೊಳ್ಳಬೇಕು. ಅದೇ ಅಹಂಕಾರ ತತ್ವವಾಗಿ ಪರಿಣಮಿಸುತ್ತದೆ. ಭಗವಂತನ ಕೃಪಾದೃಷ್ಟಿಗೋಚರವಾದ ಚತುರ್ಮುಖ ಬ್ರಹ್ಮ ತನ್ನ ಶರೀರದ ಮಹತ್ತತ್ವವನ್ನು ಪರಿಣಾಮಗೊಳಿಸಿದ್ದು ಹೀಗೆ ಎಂದು ತಿಳಿಯಬೇಕು. ಬ್ರಹ್ಮನು ರುದ್ರಾದಿ ಜೀವರಿಗೂ ತ್ರಿಗುಣಗಳಿಗೂ ಸೃಷ್ಟಿಕಾಲಕ್ಕೂ ಆತ್ಮ ಅಂದರೆ ಅಭಿಮಾನಿ ಎಂದು ಭಾಗವತ ತಿಳಿಸುತ್ತದೆ. ಇದನ್ನು ವಿಶೇಷಾಕಾರವಾಗಿ ತಿಳಿಯೋಕ್ಕೋಸ್ಕರವಾಗಿ ಶ್ರೀಮದಾನಂದ ತೀರ್ಥರು ತಮ್ಮ ತಾತ್ಪರ್ಯದಲ್ಲಿ ಬ್ರಹ್ಮಪುರಾಣದ ವಾಕ್ಯವನ್ನು ಇಲ್ಲಿ ನಮಗೆ ತೋರಿಸಿದ್ದಾರೆ. ಅಂಶೋ ಜೀವ ಕಾಲಜೀವ ಗುಣಾಭಿಮಾನಿ ಚತುರ್ಮುಖ ಸರ್ವಜೀವಾಭಿಮಾನಿ ತದ್ವಂಶ ಇತ್ಯೇವ ಚ ಉಚ್ಯತೆ ಅಂತ ಹೇಳಿದೆ. ಇದು ಅಂಶ ನಾನಾ ಉಪದೇಶಾತ್ ಎಂಬ ಬ್ರಹ್ಮಸೂತ್ರದ ಅರ್ಥವನ್ನು ವಿವರಿಸಿದಂತಾಗಿದೆ. ಜೀವರು ಪರಮಾತ್ಮನ ಭಿನ್ನಾಂಶರು, ಆದ್ದರಿಂದ ಅಂಶ ಅಂತ ಶಬ್ದ ರುದ್ರಾದಿ ಜೀವರನ್ನು ತಿಳಿಸ್ತಾ ಇದೆ. ಬ್ರಹ್ಮಪುರಾಣದಲ್ಲಿ ಅಂಶ ಗುಣ ಕಾಲಾತ್ಮ ಎಂಬುದನ್ನು ಕಾಲ ಜೀವ ಗುಣಾದೀನಾಂ ಅಭಿಮಾನಿ ಎಂದು ತಿಳಿಸಿದೆ. ಹಾಗೂ ಅಂಶ ಶಬ್ದಕ್ಕೆ ಪರ್ಯಾಯವಾಗಿ ಜೀವ ಎಂದಿದೆ.
ಅಂದರೆ ಭಾಗವತದಲ್ಲಿ ಕಾಲ, ಮಾಯ, ಅಂಶಯೋಗೇನ ಎಂದು ಅನೇಕ ಕಡೆಗಳಲ್ಲಿ ಬರುವ ಎಲ್ಲ ಅಂಶ ಶಬ್ದಕ್ಕೆ ಅಂಶರಾದ ಸರ್ವಜೀವರ ಅಭಿಮಾನಿಯಾದ ಚತುರ್ಮುಖ ಬ್ರಹ್ಮನೆಂದು ಅರ್ಥ ಅಂತ ತಿಳ್ಕೋಬೇಕು. ಈ ರೀತಿ ಅರ್ಥೈಸುವಿಕೆ ಬ್ರಹ್ಮಸೂತ್ರದ ಅಭಿಮಾನ ಪ್ರದೇಶಸ್ಥೋ ಎಂಬುದು ಸಹ ನಾವು ಶ್ರೀ ವೇದವ್ಯಾಸ ದೇವರು ಸೂತ್ರಪ್ರಾಯವಾಗಿ ಹೇಳಿದ್ದಾರೆ. ಹೀಗೆ ಒಗ್ಗಟ್ಟಾಗಿ ಬ್ರಹ್ಮಪುರಾಣದ ವಾಕ್ಯವಾಗಲಿ ಭಾಗವತವಾಗಲಿ ನಮ್ಮ ಮುಂದೆ ಗೋಚರವಾಗುತ್ತದೆ. ಇದು ಪುರಾಣ ಪುರುಷೋತ್ತಮ ಎಂಬುದನ್ನು ಹೇಗೆ ನಾವು ಅರ್ಥೈಸಿಕೊಳ್ಳಬೇಕೆಂದರೆ, ನಾವು ಮುಖ್ಯವಾಗಿ ತಿಳಿಯಬೇಕಾದದ್ದು ಚೇತನ ಪದಾರ್ಥವು ಜೀವ, ಜಡ ಪದಾರ್ಥ ಮತ್ತು ಅವನ ಲಿಂಗ ಶರೀರ, ಪ್ರಕೃತಿ, ಗುಣಗಳು ಎಲ್ಲವೂ ಅಚೇತನ ಪದಾರ್ಥ. ಎಲ್ಲಿ ಅಚೇತನ ಪದಾರ್ಥ ಹುಟ್ಟಿತು ಅಂತ ಹೇಳುವಾಗ ಅದು ಅಚೇತನದಿಂದಲೇ ಹುಟ್ಟಿತು ಎಂದು ತಿಳಿಯಬೇಕು. ಚೇತನ ಎಂಬುದು ಅವಿಕಾರಿ, ಸದಾ ನಿತ್ಯವಾಗಿರುವುದರಿಂದ ಅದರಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಆದರೆ ಇಲ್ಲಿ ಬದಲಾವಣೆಯನ್ನು ಹೇಳತಕ್ಕಂಥ ಸೃಷ್ಟಿ ಕ್ರಮವನ್ನು ಇಲ್ಲಿ ಹೇಳ್ತಾ ಇರೋದ್ರಿಂದ ಎಲ್ಲ ಸೃಷ್ಟಿಯು ನಾವು ಭಗವಂತನಿಂದ ಕೃಪಾದೃಷ್ಟಿಗೆ ಗೋಚರವಾಗಿರ್ತಕ್ಕಂಥ ಜಡದ ವಿಕಾರಗಳು. ಇದು ಭಗವಂತನೇ ಪ್ರಕೃತಿ ದಶೆಯಿಂದ ಆಯಾ ಜೀವಗಳ ಮೂಲಕ ಮಾಡಿಸುತ್ತಿದ್ದಾನೆ. ಭಗವಂತ ಮಹಾಚೇತನ, ಅವನಂತೂ ಎಲ್ಲೂ ವಿಕಾರವನ್ನು ಹೊಂದುವುದೇ ಇಲ್ಲ. ಅದರಂತೆ ಸಕಲ ಚೇತನರು ಅವನ ಭಿನ್ನಾಂಶರಾದ್ದರಿಂದ ಅವರೂ ಚೇತನರು ಎಂಬ ಪಟ್ಟ ಇರುವುದರಿಂದ ಅವರು ಅವರ ಅವರೆಲ್ಲ ಜೀವರು ಅವ್ಯಯರು, ಅಂದರೆ ಛೇದನ ಮಾಡಲು ಯೋಗ್ಯರಲ್ಲ, ಅಚ್ಛೇದ್ಯರು. ಭಗವದ್ಗೀತೆ ಕೃಷ್ಣ ರೂಪದಲ್ಲಿ ವೇದವ್ಯಾಸ ದೇವರೇ ಹೇಳಿದ್ದಾರೆ, ಅಚ್ಛೇದ್ಯೋಯಂ ಅಕ್ಲೇದ್ಯೋಯಂ. ಜೀವ ಎಂಬತಕ್ಕಂಥ ಅದನ್ನು ಛೇದ ಮಾಡುವುದಕ್ಕೆ ಆಗುವುದಿಲ್ಲ, ಸುಡುವುದಕ್ಕಾಗಲ್ಲ, ನೆನೆಸುವುದಕ್ಕಾಗಲ್ಲ, ಹೆಚ್ಚುವುದಕ್ಕಾಗಲ್ಲ, ಕಡಿತ ಮಾಡುವುದಕ್ಕೂ ಆಗುವುದಿಲ್ಲ. ಏಕರೂಪವಾಗಿರತಕ್ಕಂಥದ್ದು ಜೀವ, ಅನುರೂಪವಾಗಿರತಕ್ಕಂಥದ್ದು. ಇದೇ ಸಾದೃಶ್ಯವನ್ನು ನಾವು ಎಲ್ಲಿ ನೋಡಬಹುದು? ಭಗವಂತ ಪರಮಚೇತನದಿಂದ ಅವನು ನಿತ್ಯನಾಗಿ ಮಹದಾಕಾರವಾಗಿಯೂ ಮತ್ತು ಅನುರೂಪವಾಗಿಯೂ ಎಲ್ಲರಲ್ಲಿಯೂ ಈ ಜೀವರೊಳಗೆ ಅನುರೂಪವಾಗಿದ್ದಾನೆ. ಅವನ ಇರುವಿಕೆಯಿಂದ ಜೀವರು ಇದ್ದಾರೆ ಎಂಬುದು ಶಾಸ್ತ್ರ ಪ್ರಮೇಯವಾಗಿದೆ.
ಆದರೆ ಇಲ್ಲಿ ಪ್ರಸ್ತುತ ಸೃಷ್ಟಿಯನ್ನು ಹೇಳುವುದರಿಂದ ಸೃಷ್ಟಿ ಎಂಬುದು ಚೇತನ ಅಂಶವಲ್ಲ, ಚೇತನರಲ್ಲ, ಅಚೇತನರು. ಅಚೇತನನ್ನು ನಾವು ಗುರುತಿಸುವ ಬಗೆ ಹೇಗೆ ಅಂದರೆ ಅದನ್ನು ಭಾಗವತ ತಿಳಿಸ್ತಾ ಇದೆ. ಆರನೇ ಶ್ಲೋಕದಲ್ಲಿ ಸೋಪಿ ಅಂಶಗುಣ ಕಾಲಾತ್ಮ ಭಗವದೃಷ್ಟಿಗೋಚರಮಾತ್ಮಾನಂ ವ್ಯಕರೋದಾತ್ಮ ವಿಶ್ವಸ್ಯ ಶಿಕ್ಷಯ ಎಂಬುದಾಗಿ ಹೇಳಿದ್ದನ್ನು ಬ್ರಹ್ಮಪುರಾಣದಲ್ಲಿ ಅಂಶೋ ಜೀವ ಕಾಲ ಜೀವ ಗುಣಾದೀನಾಂ ಎಂದು ಹೇಳುವಾಗ ಕಾಲ ಅದು ಜಡ ಪದಾರ್ಥ, ಜೀವ ಎಂಬತಕ್ಕಂಥದ್ದು ಚೇತನ, ಗುಣ ಎಂಬುದು ಜಡ ಪದಾರ್ಥ ಮತ್ತು ಗುಣಾದೀನಾಂ ನಾಮಾಭಿಮಾನಿ, ನಾಮ ಎಂಬತಕ್ಕಂಥದ್ದು ನಾವು ಇಲ್ಲಿ ಜೊತೆಯಲ್ಲಿ ಸೇರಿಸಿಕೊಂಡಾಗ ಜೀವನ ಯಾವ ನಾಮದಿಂದ ಕರೆಯುತ್ತೇವೆ? ಅವನ ಗುಣದಿಂದ, ಅವನ ಅಭಿನ್ನವಾದ ಗುಣದಿಂದ, ಅವನು ಇರುವಿಕೆಯ ಕಾಲದಿಂದ, ಅವನ ನಾಮಧೇಯದಿಂದ. ಒಬ್ಬ ಜೀವನನ್ನು ಗುರುತಿಸುವುದಕ್ಕೋಸ್ಕರವಾಗಿ ನಮಗೆ ಮೂರು ಅತ್ಯವಶ್ಯಕವಾದ ಪದಾರ್ಥಗಳು ಬೇಕು. ಅದು ನಿತ್ಯವಾಗಿರಬೇಕು. ಅದು ಯಾವುದು ಅಂದರೆ ಮೊಟ್ಟ ಮೊದಲವಾಗಿ ಅವನ ನಾಮ, ಹೆಸರು, ತದನಂತರದಲ್ಲಿ ಅವನ ಗುಣ, ತದನಂತರದಲ್ಲಿ ಯಾವ ಕಾಲದಲ್ಲಿ, ದೇಶದಲ್ಲಿ. ಆದಿ ಶಬ್ದದಿಂದ ಇನ್ನೂ ಅನೇಕ ಅಧಿಕರಣ ರೂಪವಾಗಿರ್ತಕ್ಕಂಥದ್ದನ್ನು ಒಂದು ತಿಳುವಳಿಕೆಗೆ ಯೋಗ್ಯವಾಗಿ ಬೇಕಾದ ಎಲ್ಲವನ್ನೂ ಸಹ ಆದಿ ಶಬ್ದದಿಂದ ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಎಲ್ಲಿದ್ದಾನೆ, ಹೇಗಿದ್ದಾನೆ, ಯಾವ ರೂಪದಿಂದಿದ್ದಾನೆ, ಯಾವ ನಾಮದಿಂದಿದ್ದಾನೆ ಎಂಬುದು ನಮಗೆ ಮೊಟ್ಟ ಮೊದಲು ಸ್ಪಷ್ಟವಾಗಿ ಮಾಡಿಕೊಳ್ಳಬೇಕು. ಇಲ್ಲಿ ನಮಗೆ ಕಾಲ ಎಂಬುದು ನಿತ್ಯವಾಗಿರುವುದರಿಂದ ಪ್ರತಿಯೊಬ್ಬರಿಗೂ ಕಾಲದ ಗಣನೆ ಇದ್ದೇ ಇರುತ್ತದೆ. ಕಾಲವಿಲ್ಲದ ಕಾಲವೇ ಇಲ್ಲ. ಆದ್ದರಿಂದ ನಾವು ಕಾಲದ ಒಂದು ಒಂದು ಅಂಶದಲ್ಲಿ, ಅಂದರೆ ಒಂದು ಕಾಲದಲ್ಲಿ ಮಾತ್ರ ಛೇದ ಮಾಡಿಕೊಂಡು ಇದು ಒಂದು ಸ್ವಲ್ಪ ಕಾಲ, ಹಿಂದಿನ ಕಾಲ, ಮುಂದಿನ ಕಾಲ, ಆ ಕಾಲ, ಈ ಕಾಲ ಅಂತ ಹೇಳ್ತೇವೆ ಹೊರತು ಕಾಲ ಎಂಬುದು ನಿಶ್ಚಿತವಾದದ್ದು. ಕಾಲವನ್ನು ಪ್ರವಾಹರೂಪವಾಗಿ ನಾವು ವಿಭಾಗ ಮಾಡುತ್ತೇವೆ ಹೊರತು ಕಾಲವು ಅಖಂಡ. ಕಾಲ ಎಂಬುದು ಎಂದು ಶಾಶ್ವತವಾಗಿ ಉಳಿತಕ್ಕಂಥದ್ದು. ಶಾಶ್ವತ ಎಂಬುದು ಸಹ ಕಾಲವೇ ಆಗಿದೆ. ಹೀಗೆ ನಾವು ಕಾಲವನ್ನು ಬಿಟ್ಟು ಏನನ್ನೂ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಗುಣವನ್ನು ಬಿಟ್ಟು ಹೇಳೋಕ್ಕೆ ಸಾಧ್ಯವಿಲ್ಲ. ಗುಣನೇ ಇಲ್ಲ ಎಂಬತಕ್ಕಂಥದ್ದನ್ನು ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ಗುಣವಿಲ್ಲ ಎಂಬತಕ್ಕಂಥದ್ದೇ ಒಂದು ಗುಣವಾಗುತ್ತದೆ. ಅದರಂತೆಯೇ ನಾಮ ಅನ್ನು ಗುರುತಿಸಲು ಒಂದು ಶಬ್ದ ಬೇಕು. ಶಬ್ದವೇ ಇಲ್ಲದಿದ್ದರೆ ಯಾವ ಗುಣವನ್ನು ಯಾವ ಕಾಲದಲ್ಲಿ ಯಾವ ದೇಶದಲ್ಲಿ ಹೇಳುವುದು? ಆದ್ದರಿಂದ ಆದಿ ಶಬ್ದದಿಂದ ನಾಮ ಎಂಬುದು ತಿಳಿಯಬೇಕು. ನಾಮ ಅಂದರೆ ಏನು? ಒಬ್ ನಾಮ ಮಾತೇನು ವಸ್ತು ವಸ್ತು ಪ್ರದರ್ಶಕಂ, ವಸ್ತು ನಿರ್ದೇಶನ, ವಸ್ತು ನಿರ್ದೇಶನಂ. ಆ ಜೀವನ ನಿರ್ದೇಶ ಮಾಡತಕ್ಕಂಥ ಶಬ್ದವೇ ನಾಮ. ಹಾಗಾದರೆ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು ಭಗವಂತನ ನಾಮವಾಗಿದೆ. ಎಲ್ಲ ಕಡೆ ನಾವು ತಿಳಿಯುತ್ತಾ ಇರೋದು ಭಗವಂತನ ನಾಮಗಳೇ. ಭಗವಂತನ ನಾಮದಿಂದ ಮತ್ತೆ ನಾವು ಏನು ತಿಳಿತಾ ಇದ್ದೀವಿ? ಅವನ ಗುಣವನ್ನು ತಿಳಿತಾ ಇದ್ದೀವಿ, ಅವನ ಕ್ರಿಯಾವನ್ನು ತಿಳಿತಾ ಇದ್ದೀವಿ ಮತ್ತು ಅವನ ಅನೇಕ ಮಹತ್ವವನ್ನು ತಿಳಿತಾ ಇದ್ದೀವಿ, ಕ್ರಿಯಾ ವಿಶೇಷಗಳು ತಿಳಿತಾ ಇದ್ದೀವಿ. ಆದ್ದರಿಂದ ಭಗವಂತನ ನಾಮ ಅಂತ ನಾಮ ಬೇರೆಯಲ್ಲ, ಗುಣ ಬೇರೆಯಲ್ಲ, ಮತ್ತು ಅವನ ಗುಣ ಮತ್ತು ಕ್ರಿಯಾ ಬೇರೆಯಲ್ಲ. ಅದರಂತೆ ಸ್ವರೂಪದಲ್ಲಿ ಸಕಲ ಜೀವರ ನಾಮ ಗುಣ ಕ್ರಿಯೆಯು ಅಭಿನ್ನವಾಗಿರುತ್ತದೆ. ಏಕೆಂದರೆ ಜೀವರು ಸಹ ಭಗವಂತನ ಭಿನ್ನಾಂಶರು. ಯಾವ ರೀತಿಯಲ್ಲಿ ಭಿನ್ನಾಂಶರು ಅಂತ ತಿಳಿಯಬೇಕು? ನಿತ್ಯದಲ್ಲಿ, ನಿತ್ಯತ್ವದಲ್ಲಿ ಜೀವರು ಸಹ ಅವರದೇ ಆದ ಗುಣವನ್ನು ಹೊಂದಿರುತ್ತಾರೆ, ಅವರದೇ ನಾಮವನ್ನು ಹೊಂದಿರುತ್ತಾರೆ. ಈ ಅತ್ಯಂತ ವಿಶೇಷವಾಗಿ ನಾವು ಚಿಂತಿಸಬೇಕಾಗಿರುವುದು ನಾಮಚಿಂತನೆ. ಅನಂತ ನಾಮಗಳು ಭಗವಂತನದೇ ಆದರೆ ಜೀವನದ ನಾಮ ಯಾವುದು? ಜೀವನದಲ್ಲಿರತಕ್ಕಂಥ ಆ ಬಿಂಬನ ನಾಮವೇ ಆ ಚೇತನದ ನಾಮ. ಇದು ಅತ್ಯಂತ ರಹಸ್ಯವಾದ ವಿಷಯವಾಗಿದೆ. ಬಿಂಬನ ಪರಿಚಯವೇ ಆಗುವುದಿಲ್ಲ.
ಬಿಂಬನ ನಾಮದ ಪರಿಚಯ ಹೇಗಾಗುವುದು? ಯಾವಾಗ ನಮಗೆ ಬಿಂಬನ ಪರಿಚಯವಾಗುತ್ತೆ ಅದೇ ಕಾಲದಲ್ಲಿ ಅವನ ಹೆಸರು, ಕುಲ, ಗುಣ ಎಲ್ಲವೂ ನಮಗೆ ಗೋಚರಿಸುತ್ತದೆ. ಅದನ್ನು ಇಲ್ಲಿ ಭಾಗವತದಲ್ಲಿ ಭಗವಂತ ವೇದವ್ಯಾಸ ದೇವರು ಭಗವದ್ ದೃಷ್ಟಿಗೋಚರಂ ಎಂದು ಹೇಳಿದ್ದಾರೆ. ನಮಗೆ ಅತ್ಯಂತ ಅಮೂಲ್ಯವಾದ ಶಬ್ದ ಭಗವದ್ ದೃಷ್ಟಿಗೋಚರಂ. ಭಗವಂತನಿಗಿರ್ತಕ್ಕಂಥ ಅಗಾಧವಾದ ಬುದ್ಧಿಗೆ ಇದೆಲ್ಲವೂ ತಿಳಿದಿದೆ. ಜೀವರಿಗೆ ಮುಕ್ತಾವಸ್ಥೆಯಲ್ಲಿದ್ದಾಗ ಅವರ ದೃಷ್ಟಿಗೆ ಗೋಚರವಾಗುತ್ತದೆ. ಅದರಿಂದ ಅವರು ಬಿಂಬರೂಪವನ್ನು ತಿಳಿಯುತ್ತಾರೆ, ನಾಮವನ್ನು ತಿಳಿಯುತ್ತಾರೆ, ಗುಣವನ್ನು ತಿಳಿಯುತ್ತಾರೆ, ಕ್ರಿಯೆಯನ್ನು ತಿಳಿಯುತ್ತಾರೆ. ಬಂಧಿತರಾದ ಈ ನಾವು ಜೀವರು ಇದಾವುದನ್ನು ನಾವು ತಿಳಿಯೋಕ್ಕೆ ನಮ್ಮ ಸಾಮರ್ಥ್ಯವಿಲ್ಲ. ಏಕೆಂದರೆ ಬಂಧಿತರಾಗಿದ್ದಾಗ ಜ್ಞಾನ ಕುಂಠಿತವಾಗಿರುತ್ತದೆ. ನಮ್ಮ ಜ್ಞಾನ ಈ ಬಂಧನದ ಆಚೆ ನಿರ್ಬಂಧಿಕವಾದ ಮುಕ್ತರಾದ ಜೀವನನ್ನು ಕಾಣುವ ಬಗೆಯನ್ನು ಈಗ ನಾವು ಅನುಭವಿಸಲಾರವು. ಇದು ಭಗವಂತನ ಅಪೇಕ್ಷೆಯಿಂದ ನಮ್ಮ ಅನಾದಿ ಕಾಮಕರ್ಮದ ದಶೆಯಿಂದ ನಾವು ಬಂಧಿತರಾಗಿದ್ದೇವೆ. ಇದರ ವಿಮೋಚನೆಯಾದ ಮೇಲೆಯೇ ನಮ್ಮ ಸ್ವರೂಪ ತಿಳಿಯುವುದ ತಿಳಿಯುವುದರಿಂದ ನಾವು ಪುರಾಣ ಪುರುಷೋತ್ತಮನ್ನು ಆರಾಧನೆ ಮಾಡಬೇಕು. ಪುರಾಣ ಪುರುಷೋತ್ತಮ ಎಂದು ಪುರಂದರದಾಸರು ಹೇಳಿದ ವಿಶೇಷವಾದ ಮಹತ್ವ ಏನೆಂದರೆ, ನಿಮ್ಮ ಬಿಂಬರೂಪವನ್ನು ತಿಳಿದುಕೊಳ್ಳಿ, ನಿಮ್ಮ ಗುಣವನ್ನು ತಿಳಿದುಕೊಳ್ಳಿ, ನಿಮ್ಮ ಕ್ರಿಯೆಯನ್ನು ತಿಳಿದುಕೊಳ್ಳಿ, ನಿಮ್ಮ ನಾಮವನ್ನು ತಿಳಿದುಕೊಳ್ಳಿ ಎಂಬುದೇ ಆಗಿದೆ. ಎಲ್ಲರೂ ಪುರಾಣ ಪುರುಷೋತ್ತಮ ಆರಾಧನೆ, ಬಿಂಬನಾದ ಭಗವಂತನ ಆರಾಧನೆ, ಪದ್ಮನಾಭರೂಪಿ ಆರಾಧನೆ, ಶ್ರೀ ಹರಿಯ ಆರಾಧನೆ ಅಂತ ಹೇಳಿದರೂ ಸಹ ಇದೆಲ್ಲವೂ ಪ್ರಾಥಮಿಕ ಹಂತವಾಗಿರುತ್ತದೆ. ತದನಂತರದ ಹಂತದಲ್ಲಿ ಸಾಕ್ಷಾತ್ಕಾರ ರೂಪವಾಗಿ ರೂಪವಾಗಿರುತ್ತದೆ. ಅಂದರೆ ಏನು? ಆಯಾ ಜೀವರಿಗೆ ಕ್ಲುಪ್ತವಾದ ನಿಯಮಿತವಾದ ಗುಣ, ಕ್ರಿಯಾ, ಚಿಂತನೆಯ ನಾಮವನ್ನೇ ಮಾಡುತ್ತಾರೆ, ಮಾಡಿಕೊಳ್ಳುತ್ತಾರೆ. ಅದು ವ್ಯಕ್ತವಾಗುತ್ತದೆ. ಈಗಲೂ ಸಹ ವ್ಯಕ್ತ ರೂಪವಾಗಿದೆ. ಬಂಧಿತವಾಗಿರುವುದರಿಂದ, ಅಡ್ಡ ತೆರೆ ಇರುವುದರಿಂದ, ಅನಾದಿ ಕಾಮಕರ್ಮವೆಂಬ ಮತ್ತು ಲಿಂಗ ಶರೀರವೆಂಬ ತಡೆ ಇರುವುದರಿಂದ ಸಾಧ್ಯವಾಗಿಲ್ಲ.
ಈ ತಡೆಯನ್ನು ತೆರೆಯಲು ಹರಿಯ ಸ್ಮರಣೆ ಬೇಕು. ಆದ್ದರಿಂದ ಹರಿ ಅಂತ ಹೇಳುತ್ತೇವೆ. ಹರಿಯ ಸ್ಮರಣೆ ನಂತರದಲ್ಲಿ ಪುರಾಣ ಪುರುಷೋತ್ತಮ ಭಗವಂತನೇ ನಮ್ಮ ಒಳಗಡೆ ಇರತಕ್ಕಂಥವನ ಗುಣವನ್ನು ನಾವು ಈಗ ಚೆನ್ನಾಗಿ ತಿಳಿದಿರಬೇಕು. ಎಂದಿಗೆ ನಮಗೆ ಸಾಕ್ಷಾತ್ಕಾರ ಭಗವಂತನ ದೃಷ್ಟಿಗೋಚರಂ, ಭಗವಂತನ ಸಾಕ್ಷಾತ್ಕಾರವೆದುಗುತ್ತದೋ ಅದು ಯಾವ ಹೇಗೆ ಸಾಧ್ಯವಾಗುತ್ತದೆ? ನಮ್ಮ ಗುರು ಹಿರಿಯರ, ತಂದೆ ತಾಯಿಗಳ, ತತ್ವಾಭಿಮಾನಿ ದೇವತೆಗಳ, ವಾಯುದೇವರ ವಿಶೇಷ ಕೃಪಾ ದೃಷ್ಟಿಗೆ ಒಳಗಾದಾಗ ಈ ರೀತಿಯಾಗಿ ಪ್ರತಿಯೊಂದು ಸಂಕೋಲೆಗಳೇ ಆಗಿದೆ. ಇದೇ ಪರಂಪರೆ. ನಾವು ನಮ್ಮ ತಂದೆ ತಾಯಿಗಳು ಹುಟ್ಟಿ ಬಂದಾಗ ನಾವು ಋಣಿಗಳಾಗಿದ್ದೇವೆ. ಆ ಋಣವನ್ನು ತೀರಿಸಬೇಕು. ಅವರು ನಮ್ಮನ್ನು ಹೆರಲು ಅವರು ಋಣಿಗಳಾಗಿದ್ದಾರೆ. ಈ ಮೂಲಕವಾಗಿ ಅವರು ಋಣವನ್ನು ತೀರಿಸಿಕೊಂಡಿದ್ದಾರೆ. ಅದರಂತೆ ಗುರು ಹಿರಿಯರು ಋಣ ತಂದೆ ತಾಯಿಗಳ ಮೇಲಿದೆ, ಅವರ ಋಣವನ್ನು ಅವರು ತೀರಿಸಿಕೊಳ್ಳಬೇಕು. ಹಾಗೆ ನಿಯಮಿತವಾದ ತತ್ವಾಭಿಮಾನಿ ದೇವತೆಗಳು ಭಗವಂತನಿಂದ ಕ್ಲುಪ್ತವಾದ ಕೆಲಸವನ್ನು ಮಾಡುತ್ತಿದ್ದಾರೆ. ಈ ಕೆಲಸವನ್ನು ಮಾಡುತ್ತಿರುವುದೇ ಭಗವಂತನ ಸೇವಾ ರೂಪವಾಗಿದೆ. ಅವರು ಮಾಡುವುದರಿಂದಲೇ ಭಗವಂತನಿಗೆ ಅವರು ಪ್ರಿಯರಾಗುತ್ತಾರೆ. ಇದು ಅವರು ಋಣಿಗಳಾಗಿದ್ದಾರೆ. ಇವರೆಲ್ಲರೂ ಸಹ ನಿಜವಾದ ಋಣಿ ವಾಯುದೇವರಾಗಿದ್ದಾರೆ. ವಾಯುದೇವರೇ ನಮ್ಮೆಲ್ಲರನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗತಕ್ಕಂಥ ಅತಿ ಮಹತ್ತರವಾದ ಮಹತ್ ಕಾರ್ಯವನ್ನು ವಹಿಸಿಕೊಂಡಿದ್ದಾರೆ ಭಗವಂತನ ಆದೇಶ ರೂಪದಿಂದ. ಆದ್ದರಿಂದ ವಾಯುದೇವರು ಇವರೆಲ್ಲರಲ್ಲೂ ನಿಂತು ಈ ಕೆಲಸವನ್ನು ಮಾಡಿಸುತ್ತಿದ್ದಾರೆ. ಆದ್ದರಿಂದ ಅವರೂ ಋಣಿಗಳಾಗಿದ್ದಾರೆ. ಅವರು ತಮ್ಮ ಪ್ರಾರಬ್ಧವನ್ನು ಈ ರೀತಿಯಲ್ಲಿ ಅವರು ಮುಗಿಸಿಕೊಳ್ಳುತ್ತಾರೆ. ಅವರು ಗುರು ಭಗವಂತನ ಅನುಗ್ರಹಕ್ಕೆ ವಿಶೇಷ ಪಾತ್ರರಾಗುತ್ತಾರೆ. ಇದೆಲ್ಲವನ್ನು ನಾವು ತಿಳಿಯುವ ಬಗೆ ಹೇಗೆ ಅಂದರೆ ಬ್ರಹ್ಮಪುರಾಣದ ವಾಕ್ಯ ಕಾಲ ಜೀವ ಗುಣಾದೀನಾಂ ಅಭಿಮಾನಿ ಚತುರ್ಮುಖ. ನಾವು ಯಾವುದೇ ಶಬ್ದವನ್ನು ಹೇಳಿದರೂ ಸಹ ಎಲ್ಲದಕ್ಕೂ ಅಭಿಮಾನಿಯಾಗಿರ್ತಕ್ಕಂಥ ಅವನು ಚತುರ್ಮುಖ ಬ್ರಹ್ಮದೇವರು. ಅವರಿಂದ ಸೃಷ್ಟಿಸಲ್ಪಟ್ಟಿದೆ. ಅವರಿಂದ ಮಹತ್ತತ್ವದಿಂದ ಅಹಂಕಾರ ತತ್ವ, ಅಹಂಕಾರಂತ ತೇಜತತ್ವ, ತೇಜಸ್ಸಿಂದ ಪಂಚಭೂತಗಳು, ಪಂಚಭೂತಗಳಿಂದ ನಮ್ಮ ಶರೀರ. ಇದನ್ನೇ ನಾವು ತಿಳಿ ಹೇಳುವುದು. ವಾಯುದೇವರಿಂದ ತತ್ವಾಭಿಮಾನ ದೇವತೆಗಳು, ತತ್ವಾಭಿಮಾನ ದೇವತೆಗಳಿಂದ ಗುರು ಹಿರಿಯರು, ಗುರು ಹಿರಿಯರಿಂದ ನಮ್ಮ ಶರೀರ. ನಮ್ಮ ಶರೀರ ಪಂಚಭೂತಾತ್ಮಗಳಿಂದ ಆಗಿರೋದ್ರಿಂದ, ಮೂರು ಗುಣಗಳಿಂದ ಆಗಿರೋದ್ರಿಂದ ಇದೇ ಸನಾತನವಾಗಿ ಬೆಳೆದು ಬಂದಿರತಕ್ಕಂಥ ನಡಿಗೆ ಸಂಪರ್ಕ. ಇಲ್ಲಿ ಭಗವಂತನನ್ನು ಭಗವದ್ ದೃಷ್ಟಿಗೋಚರಂ, ಪ್ರತಿಯೊಂದು ಕಡೆಯೂ ಭಗವಂತನೇ ನಿಂತು ಈ ಮೂಲಕವಾಗಿ ನಡೆಸುತ್ತಿರುವುದರಿಂದ ಭಗವಂತನನ್ನು ಎಲ್ಲಿ ಏನಂತ ತಿಳಿಯಬೇಕು? ಪುರಾಣ ಪುರುಷೋತ್ತಮ ಎಂದು ತಿಳಿಯಬೇಕು. ಇದನ್ನೇ ನಾವು ಬಿಂಬೋಪಾಸನೆ ಎಂದು ಹೇಳುವುದು. ಬ್ರಹ್ಮದೇವರಿರ್ತಕ್ಕಂಥ ಬಿಂಬನೇ, ತತ್ವಾಭಿಮಾನಿ ದೇವತೆಗಳಿರ್ತಕ್ಕಂಥ ಬಿಂಬನೇ, ಗುರು ಹಿರಿಯರಿರ್ತಕ್ಕಂತಹ ಬಿಂಬನೇ, ನಮ್ಮ ತಂದೆ ತಾಯಿಗಳಿರ್ತಕ್ಕಂತಹ ಬಿಂಬನೇ ನಮ್ಮ ಬಿಂಬ. ಆದ್ದರಿಂದ ಅವನು ಏಕಏವ, ಅವನೇ ಪುರಾಣ ಪುರುಷೋತ್ತಮ. ಇಂಥ ದಿವ್ಯ ಮಹಿಮೆಯನ್ನು ತಿಳಿಸ್ಕೋಸ್ಕರವಾಗಿ ಭಗವಂತ ಸೃಷ್ಟಿ ಕಾರ್ಯವನ್ನು ಬ್ರಹ್ಮನಿಂದ ಮಾಡಿಸಿದ್ದಾನೆ. ನಾವು ಏನೇ ವ್ಯವಹಾರಗಳನ್ನು ಓದಿದ ಮೇಲೆ ಲ್ಯಾಬ್ಗೆ ಹೋಗಿ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ನಾವು ಮಾಡಿಕೊಂಡಾಗ ನಮಗೆ ಅನುಸಂಧಾನ ಬಾರತ್ತೋ. ಅಕ್ಕಿ ಬೆಳೆದವು, ನೀರು ಸಿಕ್ಕಿತು, ಅಗ್ನಿ ಸಿಕ್ಕಿತು, ನಮ್ಮ ಹಸಿವೆ ಹೇಗೆ ನೀರು ಹೋಗುವುದು? ಅಕ್ಕಿ, ಅನ್ನ ಮತ್ತು ಬೆಂಕಿಯನ್ನು ನಮ್ಮ ಸಂಯೋಗ ಮಾಡಿದಾಗ, ಅದು ನಾವು ಸೇವಿಸಿದಾಗ ನಮಗೆ ಹಸಿವು ನೀಗುವುದು. ಹೇಗೋ ನಮ್ಮ ಪರಿಣಾಮ ಏನು? ಬಿಂಬೋಪಾಸನೆಯಾಗಿದೆ. ಅದಕ್ಕೆ ಸಲಕರಣೆ ರೂಪವಾಗಿ ಇರತಕ್ಕಂಥದ್ದು ಯಾವುದು? ಪ್ರಕೃತಿ ದತ್ತವಾದ ಎಲ್ಲವೂ, ಅದರಲ್ಲಿ ಇರ್ತಕ್ಕಂತಹ ಚತುರ್ಮುಖ ಬ್ರಹ್ಮನು ಮತ್ತು ತತ್ವಾಭಿಮಾನ ದೇವತೆಗಳು, ಗುರು ಹಿರಿಯರು ಮತ್ತು ಮಾತಾಪಿತೃಗಳು ಮತ್ತು ನಮ್ಮ ಶರೀರ, ಇದು ಐದನ್ನು ಸಹ ಪಂಚೀಕರಣ ಎಂದು ಭಾಗವತದಲ್ಲಿ ತಿಳಿಸಿಕೊಟ್ಟಿದೆ. ಈ ಪಂಚ ಪ್ರಪಂಚದ ಪಂಚೀಕರಣವನ್ನು ನಾವು ಚೆನ್ನಾಗಿ ತಿಳಿದುಕೊಂಡಾಗ ಇದು ನಮ್ಮ ಉಪಯುಕ್ತವಾಗಿ ನಮ್ಮ ಬಿಡುಗಡೆಗಾಗಿ ಭಗವಂತ ನಿರ್ಮಿಸಿದ ಸೃಷ್ಟಿ ಕಾರ್ಯ, ಚತುರ್ಮುಖನಿಂದ ಮಾಡಿಸಿದ ಸೃಷ್ಟಿ ಕಾರ್ಯ ಎಂಬುದು ರಹಸ್ಯ ಬಯಲಾಗುತ್ತದೆ. ಆ ರಹಸ್ಯವನ್ನು ತಿಳಿದಾಗ ಭಗವಂತನ ದಿವ್ಯ ದೃಷ್ಟಿ ಆಗುತ್ತದೆ. ಅದಕ್ಕೆ ಭಗವದ್ ದೃಷ್ಟಿಗೋಚರಂ. ನಾವೆಲ್ಲ ಕಾರ್ಯವು ಮಾಡುವುದು ಯಾವುದಕ್ಕೋಸ್ಕರವಾಗಿ? ಭಗವಂತನ ದೃಷ್ಟಿಗೋಸ್ಕರವಾಗಿ, ಭಗವಂತನ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ಮಾಡುತ್ತಿದ್ದೇವೆ, ನಡೆಯುತ್ತಿದ್ದೇವೆ, ಚಿಂತಿಸುತ್ತಿದ್ದೇವೆ. ಶ್ರೀ ಪುರಂದರದಾಸರು ಇದೇ ನಿಟ್ಟಿನಲ್ಲಿ ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಲೇ ಅದನ್ನೇ ಬಿಂಬೋಪಾಸನೆಂದು ಹೇಳುವುದು. ಇಂತಹ ಅತ್ಯಂತ ಮಹತ್ತಾದ ವಿಷಯವನ್ನು ಅರಿಹಿದ ಶ್ರೀ ಪುರಂದರದಾಸರಿಗೆ ಶಿರಸಾವಹಿಸಿ ನಮಸ್ಕರಿಸಿ ಅವರ ಅಂತರ್ಯಾಮಿದ ಪುರಂದರ ವಿಠಲ ಇವೆಲ್ಲವೂ ಸಾಧ್ಯವಾದದ್ದು ನಮ್ಮ ತಂದೆ ತಾಯಿಗಳ ಅನುಗ್ರಹ ವಿಶೇಷ, ಗುರು ಹಿರಿಯರ ಅನುಗ್ರಹ ವಿಶೇಷ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ವಿಶೇಷ ಮತ್ತು ವಾಯುದೇವರ ವಿಶೇಷ ಅನುಗ್ರಹ ವಿಶೇಷ. ಇವೆಲ್ಲವನ್ನು ನಿಯೋಜಿಸಿದ ಭಗವಂತ ಲಕ್ಷ್ಮೀನಾರಾಯಣ ಸ್ವತಂತ್ರರು. ಅವರು ಅವರು ಇವರೆಲ್ಲರಲ್ಲಿಯೂ ಸಹ ಭಗವಂತ ಪ್ರತ್ಯೇಕವಾಗಿಯೂ ಇರುವುದರಿಂದ ಅವನಿಗೆ ನಾವು ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತೇಳಿ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.